ಹರದೇಶಿ ಹುಡುಗ ಸುಮ್ಮನಿದ್ದರ ಕರಿಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರ ಕರಿಯತಾನ ಕೆಣಿಕೆ.
ಹರದೇಶಿ ಹುಡುಗ ಸುಮ್ಮನಿದ್ದರು ತೆಗೆಯ ತಾಳ ಕೆಣಕಿ.
ಹರದೇಶಿ ಹುಡುಗ ಸುಮ್ಮನೆ ತೆಗೆಯತಾನ ಕೆಣಿಕೆ.
ಇವತ್ತ ನಿಲ್ಲ ಹಂಗ ಬಿಡುವುದಿಲ್ಲ, ಹುಡುಗ ಬ್ಯಾಡ ತಿನಿಕಿ, ಮಾಲಕ ಕೊಡಲ ಬ್ಯಾಡ ತಿನಿಕಿ.
ಹರದೇಶಿ ಹುಡುಗ ಸುಮ್ಮನಿದ್ದರ ತೆಗೆಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರ ತೆಗೆಯತಾನ ಕೆಣಿಕೆ.
ಗುರುಮಾಸಿದ ರಾಗ ನಿನ್ನ ಜೋಡಿ ಹೊಳ್ಳಿ ಹಿಡವೀನ ಹಾಡೋಕೆ.
ಹಿಡದಿನ ಹಾಡಿಕೆ.
ಯಾವತ್ತು ನೀನ ಕಂಡೇ ಇಲ್ಲ, ನೋಡಬ್ಯಾಡ ಹನಿಕೆ.
ಕಂಡೇ ಇಲ್ಲ ನೋಡಬ್ಯಾಡ ಹಣಿಕೆ.
ಈ ಹನಿಕೆ ಹಾಕಿದ ಮೇಲೆ ತಪ್ಪಾದರ ಹಾಕತೀಯ ಗಣಿಕೆ, ನೀನ ಹಾಕತೀಯ ಗಣಿಕೆ.
ಹರದೇಶಿ ಹುಡುಗ ಸುಮ್ಮನಿದ್ದರ ತೆಗೆಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರ ತೆಗೆಯತಾನ ಕೆಣಿಕೆ. ತೆಗೆಯತಾನ ಕೆಣಿಕೆ.
ಹೆಣ್ಣಿನ ಹೆಣ್ಣಿಗೆ ಹುಟ್ಟಿಸಿ ಮಾಡ್ತೀನ ಹಾಡೋಕೆ.
ನನ್ನ ಜೋಡಿ ನೀ ಬೋಧ ಕೂಡಿಲ್ಲ, ನಾನು ಬಾಳ ಬೆರಕಿ. ನನ್ನ ಜೋಡಿ ನೀ ಬೋಧ ಕೂಡಿಲ್ಲ, ನಾನು ಬಾಳ ಬೆರಕಿ. ಹೆಸರು ಹೇಳುತ್ತೀನಿ ತಾಕತ್ತ ಇದ್ದಾರ ತಗೊಂಡ ಬಾರಲೇಕಿ, ತಗೊಂಡ ಬಾರಲೇಕಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ತಾಮಸ ಗುಣದಿಂದ ಮಹಾಕಾಳಿನ ಹುಟ್ಟಿಸಿ ಬಿಟ್ಟಿದಾಕೆ. ತಾಮಸ ಗುಣದಿಂದ ಮಹಾಲಕ್ಷ್ಮಿನ ಹುಟ್ಟಿಸಿ ಬಿಟ್ಟಾಕೆ. ಸರಸ್ವತಿಯನ್ನ ಹುಟ್ಟಿಸಿ ಬಿಟ್ಟಾಳೆ ಸಾತ್ವಿಕ ಗುಣ ಹಾಕಿ. ಹುಟ್ಟಿಸಿ ಬಿಟ್ಟಳ ಸಾತ್ವಿಕ ಗುಣ ಹಾಕಿ. ನಂತರ ಮಹಾಲಕ್ಷ್ಮಿನ ಜನನ ಮಾಡಿದಾಕಿ, ತಾಯಿ ಜನನ ಮಾಡಿದಾಕಿ.
ಹರದೇಶಿ ಹುಡುಗ ಸುಮ್ಮನಿದ್ದರ ಕೈಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರ ಕೈಯತಾನ ಕೆಣಿಕೆ.
ಕಲಾ ಪ್ರೇಮ ಒಂದು ಬಾಂಧವರಲ್ಲಿ ಸೇವನೆ ಪ್ರಾರ್ಥನೆ ಬನಶಂಕರಿ ಮೊದಲು ಕೊಡ ಬನಶಂಕರಿ ಚಂದಂಗ ಮಾತಾಡ್ಲಿಕ್ಕೆ ಹೌದಿಲ್ಲ?
ಏನೇ ಆತ್ರಿಪ್ಪ? ಹಾ ಹೌದು. ಹಾ ಹಾ ಹೌದು.
ಇವತ್ತು ಇಲ್ಲಿ ಸತತ ಕಾರ್ಯಕ್ರಮ ಎಲ್ಲಾ ಕಲಾವಿದರು ಹಂಗೆ ಇದಾರೆ ನೋಡ್ರಿ.
ಹಾ
ಅವ ಅತೋಸಿ ಶಂಕರ್ ಇವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಇವ, ಹೌದಿಲ್ಲ?
ಹಾ ಶಂಕರ.
ಹಿಂದಕ್ಕಾದ್ರೂ ಕೂಡ ಹೌದಿಲ್ಲ?
ಹಾ ಹೌದು.
ಹರದೇಶಿ ಕಲಾವಿದರು ಎಲ್ಲದಂತ ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮನಿಗೆ ಏನಪ್ಪಾ ಅಂತ ಕೇಳಿದ್ರೆ, ಊರಲ್ಲಿ ಹೊಲವಿಲ್ಲ, ಊರಾಚೆ ಮನೆ ಇಲ್ಲ, ಹಣ ಇಲ್ಲ, ಗುಣ ಇಲ್ಲ, ಸರಿ ಹಣ ಇಲ್ಲ, ಗುಣ ಇಲ್ಲ, ಬಂದಿಲ್ಲ, ಬಳಗಿಲ್ಲ.
ಹಾ ಹೌದು. ಹಾ ಹೌದು. ಹಾ ಹೌದು. ಹೌದು. ಹಾ.
ಹೌದಿಲ್ಲ?
ಹೌದು.
ಇವತ್ತು ಸರಿಜೋಡಿ ಕಲಾವಿದರು ಹಾಡಿದ್ರು,
ಹಾ. ಏನಂತ?
ನಮ್ಮ ಅಪ್ಪನ ಶ್ರೇಷ್ಠ ಅಂತ ಹೇಳಿದ್ರು.
ಹಾ ಹಾ.
ಹೌದಿಲ್ಲ?
ಹೌದು.
ನೋಡು ಶಂಕರ್ ನೋಡು, ಅಖಿಲಾಂಡ ಕೊಟ್ಟಿದ್ರೆ ನಾಯಕ್ ನೋಡಿ ಹೆಂಗ್ ಮಾಡ್ತಾನ, ಪಟ್ಟ ತಿಕ್ತಾನ. ಹೌದಿಲ್ಲ?
ಹಾ.
ಇವತ್ತು ಯಾವ ನನ್ನ ತಾಯಿ ಪರ್ಸೋನ ಕಡೆ ಕೇಳು, ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ,
ಹಾ. ಹೌದು. ಏನಪ್ಪ? ಹಾ. ಹಾ.
ಯಾವ ನನ್ನ ತಾಯಿ ಸೃಷ್ಟಿಯ ಪ್ರಾರಂಭದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಆಗಿರುವಂತ ವಿಷಯವನ್ನೇ ಹೇಳೀನಿ.
ಹೌದು. ಏನಾಗಿತ್ತು? ಹಾ.
ಈಗಾದ್ರೂ ಕೂಡ ತಾಯಿ ಏನ್ ಮಾಡ್ಯಲ್ಪ ಅಂತ ಕೇಳಿದ್ರೆ, ಮೂರು ಮಂದಿ ಹೆಣ್ಣಿನವರು ಸೃಷ್ಟಿ ಮಾಡಿ ಸೃಷ್ಟಿದೇವಿ ಎನಿಸಿಕೊಂಡು ಅವ್ರ ಅಪ್ಪ ಅಂದ್ರೆ ಶ್ರೇಷ್ಠತ,
ಆಹಾ. ಹೌದು. ಹಾ. ಹೌದು.
ನಾವು ಸತ್ಯ ಅಂದ್ರೆ ನಮ್ಗೆ ಕಿಮ್ಮತ್ತಿಲ್ಲತ್ತ, ಅವ್ರಿಗೆ ಬೆಲೆ ಐತತ್ತ.
ಹಾ. ಹೌದು.
ಸರ್ ಒಂದು ಮಾತು ಹೇಳ್ತೇನೆ ನಿಮಗೆ ನಾನು, ಹೌದಿಲ್ಲ?
ಏನಂತ? ಹಾ.
ನೀವು ಎಷ್ಟೋ ಕಲಾವಿದರ ಜೋಡ ಹಾಡ್ರಿ, ನಿಮ್ಮ ಮಾತಿಗೆ ಟಕ್ಕರ್ ಕೂಡ ಓಲ್ಡ್ ಮಾಸ್ತರ್ ಅಂದ್ರೆ ನಾ ಒಬ್ಬ ಮಾತು.
ಹಾ. ಹೌದು.
ನಾರದ ಪುರಾಣ ಬರ್ದಿರ್ತಕ್ಕಂಥವ್ರು ಸುಳ್ಳು, ಏನು ನಾ ಹೇಳೋದು ಸುಳ್ಳು ಸರ್?
ಹಾ. ಹಾ ಹಾ.
ನಿಮ್ಮ ಸಂದಿನಾಗ ಬಂದು ಹೇಳ್ಬೇಕದ.
ಹೌದು.
ಆತ್ಮನು ಶರೀರ ಹುಟ್ಟಿದಾಗಲೇ ಹುಟ್ಟಿ ಶರೀರ ಸತ್ತಾಗಲೇ ಸಾಯುತ್ತಾನೆ.
ಹೌದು.
ಇದು ಕರೆನೋ ಸುಳ್ಳು?
ಹಾ ಹಾ.
ಇವತ್ತು ಪ್ರತಿಯೊಬ್ಬರಿಗೆ ನಾಮ ಬರಬೇಕಾದ್ರೆ ಶರೀರಕ್ಕೆ ನಾಮ ಐತಿ, ಇದಕ್ಕೆ ಗುಡಿ ಅಂದಾರ, ಇದಕ್ಕೆ ಕಂಬ ಅಂದಾರ, ಇದಕ್ಕೆ ಲೈಟ್ ಅಂದಾರ, ಅದಕ್ಕೆ ಜೈಲು ಅಂದಾರ, ಇದಕ್ಕೆ ಕ್ರುಜರ್ ಅಂದಾರ, ಅವ್ರಿಗೆ ಇಟ್ಟಲ್ ಮಾಸ್ತರ್ ಅಂದಾರ, ನಂಗೆ ತಮ್ಮನಿ ಮಾಸ್ತರ್ ಅಂದಾರ.
ಹಾ. ಹೌದು. ಹಾ. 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 ಹೌದು. ಹಾ.
ಎದಕ್ಕಂದಾರು?
ಯಾಕ?
ಕಲ್ಪಿತವಾಗಿರ್ತಕ್ಕಂಥ ನಾಮ ಶರೀರಕ್ಕೆ ಸರ್ ಅದ.
ಹೌದು.
ಇವತ್ತು ಆತ್ಮನು ಪ್ರತಿಯೊಬ್ಬರಿಗೂ ಗೋಚರವಾಗುವುದಿಲ್ಲ.
ಆಹಾ.
ನೀವ್ ಯಾರ್ಯಾರು ನೋಡಿರಿ? ನೀವೆಲ್ಲರೂ ಇವತ್ತು ನಾವು ಶರೀರ ಕಾಣ್ತದ್ರಿ, ಪಂಚಮಹಾಭೂತಗಳಿಂದ ನಿರ್ಮಿತವಾಗಿರ್ತಕ್ಕ ಶರೀರ.
ಹೌದು.
ಶಕ್ರು ನಿನ್ನೋಡಂಗೆ ತ್ರಾಸಾಗೈತಿ.
ಹಾ.
ಇದನ್ನ ನಿನ್ನ ಕಾಯಕ್ ಮಾಡ್ಕೋ, ಆರಾಮ್ ಒಟ್ಟ ಸ್ತಬ್ಧವಾಗಿ ನೀ ಒಟ್ಟ ತಪಸ್ಸು ಮಾಡ.
ಹೌದು. ಹಾ.
ನಿನ್ನ ಮುಂದ್ಯಾಗ ಒಂದು ಮದುವೆ ಆಗ್ತೈತಿ ನಿಂದ.
ಹೌದು.
ಅರ್ಧ ಮಾಡ್ರಿ ಮಾಡೋದು. ಈಗ ಹೇಳ, ಮನುಷ್ಯನ ತಗೊಂಡು ದೇವ್ರ ಕೌಲು ಕೊಡದಿಲ್ಲ ನೋಡೋದು, ಗಂಟೆ ಬರೋದು ನೋಡಲ್ಲಿ ಸತ್ಯ ದೇವ್ರ.
ಹಾ. ಓಯ್ ನಕ್ಕಿ ಆಗತ್ತೆ.
ಮತ್ತ ನೀ ಅನ್ನೋದಕ್ಕ ದೇವ್ರ ಗಂಟಿ ಬಿಡ್ಬೇಕ.
ಹಾ.
ಅರ್ಥನೆ ಮಾಡ, ತಪಸ್ಸು ಮಾಡು. ಓಂ ನಮಃ ಶಿವಾಯ.
ಹೌದು.
ಇವತ್ತು ನೀವು ಪ್ರತಿಯೊಬ್ಬರು ವಿಚಾರ ಮಾಡ್ರಿ, ನಾವು ಹೇಳುವಂತ ಮಾತು ಸುಳ್ಳಿದ್ರ ಸರಿ ಜೋಡಿ ಕಲಾವಿದ್ರು ನಾವು ನಿಂದೆ ಆಡಕತ್ತಿಲ್ಲ.
ಹಾ. ಹೌದು. ಹಾ. ಹಾ ಹಾ.
ಅವ್ರ ಮಾಜಿ ಗುರುಗಳು ಡಂಗಪ್ ಮಾಸ್ತರ್ ಮಾತಾಡಕತ್ತಿರು, ನಾ ಅವ್ರಿಗೆ ಅಂದಿನಿ. ವಿಠಲ್ ಮಾಸ್ತರ್ ನಾನಾಗಿಲ್ಲ, ಅವ್ರು ನಮಗನಾಗಿಲ್ಲ, ಹೌದಿಲ್ಲ?
ಹೌದು. ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇವತ್ತು ಆತ್ಮ ನನ್ನ ಒಳಗೆ ನೀ ಅದಿ, ತೇರಾ ಬಾಪ್ ಕಿಧರ್ ಹೇ ಮೇರಾ ಅಂದರ್ ಹೇ.
ಏನಪ್ಪ? ಹಾ. ಹೌದು. ಹಾ. ಓಹೋ.
ಕರ್ನಾಟಕ ಬೋಲು.
ನಿನಗೆ ಅರ್ಥ ಆಯ್ತು?
ಹಾ.
ಈ ಒಟ್ಟ ಗೊತ್ತಾಗಲ್ಲ ಅವ್ರು.
ಅಂದಾರು.
ಬ್ಯಾಕೋಡ ಅನ್ನ ಗೊತ್ತವ್ರು.
ಹಾ.
ತಮಾನಿಕೆ ಮಾಡಿ ಇಲೆಕ್ಷನ್ ಬಂದ್ರೆ ಹೊಟ್ಟೆಯಲ್ಲಿ ಹಾಗಾಗಿ ಅವ್ರು ಹಿಡಿದು ರೊಕ್ಕ ಬಡ್ಕೊಂಡ್ ನಡ್ತಾ ನಿಲ್ಲೋದಿಲ್ಲ ಬಿಡುದಿಲ್ಲ, ಬಡ್ಕೊಂಡ್ ಕ್ಯಾವು.
ಹೌದು.
ಮರೆಯಲಾರದ ಮಾಣಿಕ್ಯ.
ಏ ಮರಿಲದ್ರ ಮಾಣಿಕ್ಯ ಮುಂದಾಗಿರ್ತಾವ. ಹೌದಿಲ್ಲ?
ಹಾ.
ಹಂಗಿರಬಾರ್ದು.
ಹೌದು.
ನಾಲ್ಕು ಮಂದಿಗೆ ಒಳ್ಳೇದು ಮಾಡಿ.
ಹಾ.
ಇವತ್ತು ತಂದೆ ಏನ್ ಮಾಡ್ಯಾಳ, ತಾಯಿ ಏನ್ ಮಾಡ್ಯಾಳ, ಅವ ಅದನ್ನ ಹೇಳ್ತಾನ ನಾವು.
ಹೊಡಿ. ಹಾ.
ಹೌದಿಲ್ಲ?
ಹೌದು.
ಅರಿವಿ ಅವಾಗ ಯಾವತ್ತೊಂದು ಯಾರು ಅನ್ಸಂಗಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ತಮ್ಮನಿ ಕಂತರಿ.
ಹೌದು.
ಹೌದಿಲ್ಲ?
ಹೌದು.
ಭಾಳ ನಿದ್ದೆ ಬಂದಿತ್ತಂದ್ರೆ ಈ ಉದ್ಯೋಗ ಮಾಡಬೇಡ ನೀವು.
ಹಾ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಸುಟ್ಟಿ.
ಇವಾಗ ಸುಟಿ ಇಟ್ಟಾರ ಹೌದ. ಹಾ.
ನಾನೇ ಮಾಡಿದ್ದೀನಿ ಸುಟ್ಟಿ.
ಹೌದು.
ಇವತ್ತು ತಾಯಿ ಏನಪ್ಪಾ ಅಂತ ಕೇಳಿದ್ರೆ ತಾಯಿ ಮೊದಲು ಪಾಠಶಾಲೆ.
ಹಾ. ಏನ್ರಪ್ಪ? ಹಾ.
ಹೌದಿಲ್ಲ?
ಹೌದು.
ನಿನಗೂ ಪರಸೋನ ಮಕ್ಕಳದಾವ.
ಹಾ.
ನೀ ಅಡಿಗೆ ಬಂದಿರ್ತಿ, ನೀ ಗಾಡ್ಯಾಗಿರುವಾಗ ಫೋನ್ ಹಚ್ಚಿದಾಗ ಏನಂತಾರು?
ಹೌದು. ಹಾ.
ಪಪ್ಪ ಎಲ್ಲಿದಿ, ಏನ್ ತರ್ತಿ?
ಹಾ. ಕುರ್ಕುರಿ.
ಹೌದಿಲ್ಲ? ಹಂಗ ಪ್ರತಿಯೊಬ್ಬರಿಗೂ ತಾಯಿ ಮೊದಲು ಪಾಠಶಾಲೆ.
ಹಾ. ಹೌದು. ಹಾ.
ಇದೆಲ್ಲ ತಿದ್ದಿ ಬುದ್ಧಿ ಹೇಳಿಕ್ಯಾರ ಅವ್ವ.
ಮಮ್ಮಿ.
ಹೌದಿಲ್ಲ?
ಹಾ.
ತಾಯಿ ಮೊದಲು ಪಾಠಶಾಲೆ.
ಹೌದು.
ಹೌದಿಲ್ಲ?
ಹೌದು.
ಹಂಗ ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇವತ್ತು ನಮ್ಮ ಅವ್ವ ಇದ್ದಕ್ಕೇನಪ್ಪಾ ಅಂತ ಕೇಳಿದ್ರೆ ಕಣ್ಣಿಗೆ ಕಾಣ್ತಾಳ.
ಏನ್ರಪ್ಪ? ಹಾ. ಆಹಾ. ಹೌದು.
ಹೌದಿಲ್ಲ?
ಹಾ.
ಇವತ್ತು ನನ್ನ ಒಳಗೆ ನೀ ಅದಿ.
ಹಾ.
ಹೌದಿಲ್ಲ?
ಹೌದು.
ನೀ ಬ್ಯಾಡಾದ ಮ್ಯಾಲ ನೀ ನನ್ನ ಬಿಟ್ಟು ಹೋಗಬೇಕಾದ್ರ ಎದರ ಸಲುವಾಗಿ ಹೋಗ್ತಿ?
ಹಾ. ಹೌದು. ಹಾ ಹಾ.
ಇದು ವಿಠಲ್ ಮಾಸ್ತರ್ ಘರ್ಷಣೆ ಇದು.
ಹಾ.
ನನ್ನ ಬಿಟ್ಟು ನೀ ಹೋಗ್ಬೇಕಾದ್ರೆ ಎದರ ಸಲುವಾಗಿ ಹೋಗ್ತಿ?
ಹೌದು. ಹೇಳ್ತಾರಪ್ಪ.
ಇವತ್ತು ನಾ ತಾಯಿ ತಂದೆನ ಬಿಟ್ಟ, ಅಂತಮ್ರ ಬಿಟ್ಟ, ಬಂಧು ಬಳಗ ಬಿಟ್ಟ, ನೀನೇ ಸರ್ವಸ್ವ ತೇಳಿ
ಹಾ. ನೀನೇ ಬೇಕಂತ ಹೇಳಿ.
ಹಾ ನಾವು ಬೆನ್ನತ್ತಿ ಬರೋದು ಇವ್ರ
ಹಾ. ಹಾ. ಇವ್ರೇನ್ ಮಾಡ್ಕತ್ರು?
ನೋಡು ಕೇಳುವಂತವ್ರು ಹೇಳಕತ್ತಾರ, ನಾವ್ ಹೇಳಕತ್ತಿಲ್ಲ, ನಾವೇನ್ ಅನ್ನಂಗಿಲ್ಲ.
ಹಾ. ಇಲ್ಲ.
ಹೌದಿಲ್ಲ? ನಾವೇನು ತಪ್ಪು ಮಾಡಿಲ್ಲ.
ಇರ್ರಿ.
ಅರಿವೇ ತನ್ನ ಗುರು ಅಂತ ಹೇಳ್ಯಾರ.
ಹಾ.
ಹೌದಿಲ್ಲ?
ಹಾ.
ತನ್ನಲ್ಲಿ ಅರಿವಿತ್ತಂದ್ರ ಅದಕ್ಕೆ ಗುರು ಅಂತ ಹೇಳ್ಯಾರ.
ಹೌದು. ಹಾ.
ಹೌದಿಲ್ಲ?
ಹೌದು.
ಇರ್ಲಿ ಅನಾಟಕ ಇರ್ಲಿ. ಏನದು ಹೇಳು, ಯಾವ್ದು ಹೇಳ್ರಿ? ನೀನಾರು ಓದಿ ಹೇಳಪ್ಪ. ಎಲ್ಲ ಹಂಗಿಲ್ಲ, ನಂಗೂ ಚಸ್ಮಾ ಅದೇ ನಿಂತು.
ಕಾಯ್ತಿರಿ ಬೋರ್ಡ್ ಅಂತ.
ಪಿಶಾಚ ಪೂಜಾರಿ
ಹೌದು.
ಪಿಶಾಚ ಪೂಜಾರಿ ಯಾರು ಆ ಕೆರಳಿದ ಬ್ರಾಹ್ಮಣನಿಗೆ ಅವನು ಹೇಗೆ ಗಂಗಾ ಯಮುನಾ ಸಂಗಮದ ತೀರ್ಥದ ನೀರಿನಿಂದ ಉದ್ಧಾರವನ್ನು ಹೊಂದಿದ ಈ ಸಮಾಚಾರವನ್ನು ದಯವಿಟ್ಟು ತಿಳಿಸಿರಿ. ದೇವದತ್ತಿ ಪಿಶಾಚನೆ ಕೇಳು ಹೇಳುತ್ತೇನೆ. ಪೂರ್ವಕಾಲದಲ್ಲಿ ಕೇರಳ ದೇಶದಲ್ಲಿ ವಸು ಎಂಬ ಹೆಸರಿನೊಬ್ಬ ಬ್ರಾಹ್ಮಣನು ವೇದ ವೇದಾಂಗಗಳಲ್ಲಿ ಪಾರಂಗತ. ಅವನ ದಾಯಾದಿಗಳು ಅವನಲ್ಲಿದ್ದ ಹಣವನ್ನೆಲ್ಲ ಕಿತ್ತುಕೊಂಡರು, ಊರು ಬಿಟ್ಟು ಹೊರಗೆ ಹಾಕಿದರು. ದೇವಶ್ರೇಷ್ಠನಾದ ಬ್ರಾಹ್ಮಣ ದೇಶ ದೇಶಾಂತರಗಳಲ್ಲಿ ತಿರುಗುತ್ತಿದ್ದ, ವನ ವನಗಳಲ್ಲಿ ಅಲಿಯುತ್ತಿದ್ದ. ವಿಂಧ್ಯ ಪರ್ವತಕ್ಕೆ ಬಂದ ಆ ಕಾಲದಲ್ಲಿ ಆ ವಿಂಧ್ಯಾಚಲದ ಪರಿಸರದಲ್ಲಿ ಘೋರಕ್ಷಾಮ ಆ ದುರ್ಭಿಕ್ಷ ದುರ್ಭಿಕ್ಷದಲ್ಲಿ ಅವನಿಗೆ ಎಲ್ಲಿಯೂ ಅನ್ನ ನೀರು ದೊರಕಲಿಲ್ಲ. ಹಸಿವೆ ಕಸಿವಿಸಿಯಿಂದ ಸಂಕಟ ಪಡುತ್ತಿದ್ದ ಬ್ರಾಹ್ಮಣನು ವಿಂಧ್ಯ ಪರ್ವತದಲ್ಲಿಯೇ ಮರಣ ಹೊಂದಿದ. ಅನ್ನ ನೀರಿಲ್ಲದ ತಪಸ್ ಮಾಡಿರ್ತಕ್ಕಂಥ ಯಾರತ್ತ ಅವ್ರು ಕೇಳಿದ್ರು. ಇದು ಮೂರ್ನೂರ ಎಪ್ಪತ್ತೆರಡು ಪೇಜ್ ಅಂದ್ರೆ ಪದ್ಮ ಪುರಾಣ ಭಾಗ ಮೂರು.
ಹಾ.
ಹೇ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ,
ಕರ್ಕೊಂಡ ಬಾರೋ ತಮ್ಮ ಮಾಸರನ ಪೇಪರ ಬರಿಲಾಕ.
ಈಗಿನ ಹುಡುಗರು ಸಾಲಿ ಕಲಿಯತ್ತವ ದೋಸ್ತಿ ಮಾಡಾಕ, ಸಾಲಿ ಕಲಿಯಾಕ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ದೋಸ್ತಿಯ ಪ್ರೀತಿಯ ಮಗಳನ್ನೆಲ್ಲ ತಾಯಿ ಮಾಡುವಾಕೆ, ತಾಯಿ ಮಾಡಿಯಾಕೆ. ಮೂರು ಮಂದಿ ಹೆಣ್ಣಿನವರು ಮಾಡತಾರ ಜೋಕಿ. ನಮ್ಮ ಹೆಣ್ಣಿನವರು ಮಾಡತಾರ ಜೋಕಿ. ಅಂತನೇ ಸತ ಹೊಡೆದರ ಹಾಕಿ ಹಾದಿ ಹಿಕ್ಕಿ, ಹಾಕಿ ಹಾದಿ ಹಿಕ್ಕಿ.
ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಣಿಕೆ.
ಕೂಡಿದ ಮಂದಗ ಹಂಗ ಬಿಡೋದು ಕೈಯ ತಾನ ಗೆಣಿಕೆ.
ತೆಗೆಯತಾನ ಕೆಣಿಕೆ.
ಮಹಾಲಕ್ಷ್ಮಿಯಾಗಿ ಮಧು ಕೈಟಭರಣ ವಧ ಮಾಡಿದಾಕೆ. ಮಹಾಲಕ್ಷ್ಮಿಯಾಗಿ ಮಧು ಕೈಟವ ವಧ ಮಾಡಿದಾಕೆ. ಲಕ್ಷ್ಮೀ ದೇವನೇ ಮಹಿಷನ ಕೊಂದು ಮರ್ದಿನಿಯಾದಾಕೆ. ಲಕ್ಷ್ಮೀ ದೇವಿ ಮಹಿಷನ ಕೊಂದು ಮರ್ದಿನಿ ಆದಾಕೆ. ಮಧು ಕೈಟವನ ವಧ ಮಾಡಿನ ಸರಸ್ವತಿ ಆದಾಕೆ, ಸರಸ್ವತಿ ಆದಾಕೆ.
ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಣಿಕೆ.
ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ್ ಇಟ್ನಾಳಾನ ಶೋಕಿ. ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ್ ಇಟ್ನಾಳ ನಮ್ಮದು ಶೋಕೆ. ಬೈಡಗ ತಾಯಿ ಲಕ್ಷ್ಮೀ ದೇವಿ ನೀ ಬಂದ ನೆಲದಾಕಿ.
ತಾಯಿ ಲಕ್ಷ್ಮೀ ದೇವಿ ನೀ ಬಂದ ನೆಲದಾಕೆ.
ಕವಿ ಅಣ್ಣ ತಮ್ಮರ ಹಾಡತಾರ ಜ್ವಾಕಿ, ತಾಯಿ ಕೊಡದಕ್ಕ ನಮಗ ಹೊರಕಿ.
ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಣಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಣಿಕೆ. ಉದರ ವ್ಯಾಡ ತಿಣಿಕೆ.
ಕರ್ಕೊಂಡು ಬಾರೋ ಏ ಆಹಾ ಏ ಕರ್ಕೊಂಡು ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ.
ಕರ್ಕೊಂಡ ಬಾರೋ ತಮ್ಮ ಮಾಸರ ಪೇಪರ ಬರಿಲಾಕ.
ಈಗಿನ ಹುಡುಗರು ಸಾಲಿ ಕಲಿಯತನ ದೋಸ್ತಿ ಮಾಡಾಕ ದನ ಕಾಯುವುದಕ್ಕ.
ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಡಿಕೆ. ಹರದೇಶಿ ಹುಡುಗ ಸುಮ್ಮನಿದ್ದರು ಕರಿಯತಾನ ಕೆಡಿಕೆ. ಹುಡುಗರ ಬ್ಯಾಡ ತಿಡಿಕೆ.